ನಮಸ್ತೆ ಕನ್ನಡ ಜನತೆಗೆ. ಎರಡನೇ ಚಾಪ್ಟರ್ ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮುಂಚೆ ಹೋದ ಚಾಪ್ಟರ್ದು, ಅಂದರೆ ಒಂದನೇ ಚಾಪ್ಟರ್ದು ಕಾನ್ಸೆಪ್ಟ್ ಒಂದ್ಸಲಿ ಮೆಲ್ಕು ಹಾಕೋಣ. ನಾಮಪದಗಳು, ಅವುಗಳಲ್ಲಿ ಸರ್ವನಾಮ, ಅನ್ವರ್ಥನಾಮಗಳನ್ನು ನೋಡಿದ್ವಿ. ಉದಾಹರಣೆಗೆ ಸಂತೋಷ, ನಾನು, ನೌಕರ ಅಲ್ವಾ? ಇವುಗಳನ್ನು ನೋಡಿ ಅವ್ರ ಧಾಟಿಯಲ್ಲಿ ಉಚ್ಚರಿಸಿದ್ವಿ. ಸಂತೋಷು ದೇಸ್, ವತಾಶಿ ದೇಸ್, ಕಾಯ್ಶಾ ಇಂದೇಸ್. ಆಮೇಲೆ ಬರೀ ನಾಮಪದಗಳಿರುವ ವಾಕ್ಯಗಳನ್ನು ನೋಡಿ ಅವ್ರ ಥರನೇ ಉಚ್ಚರಿಸಿದ್ವಿ. ನಾನು ಸಂತೋಷ, ವತಾಶಿವಾ ಸಂತೋಷು ದೇಸ್. ನಾನು ಕಂಪನಿ ಎಂಪ್ಲಾಯಿ, ವತಾಶಿವಾ ಕಾಯ್ಶಾ ಇಂದೇಸ್ ಅಲ್ವಾ? ಕೊನೆಗೆ ಇವುಗಳನ್ನು ಒಂದು ಸೂತ್ರ ಮಾಡಿನೂ ಹೇಳಿದ್ವಿ. P1 ವಾ N ದೇಸ್, ಯಾರು ಏನು ಅಂತ ಅಲ್ವಾ? ಈಗ ಈ ಎರಡನೇ ಚಾಪ್ಟ್ರಲ್ಲೂ ನಾಮಪದಗಳನ್ನೇ ನೋಡೋದು. ಸೊ ಅಲ್ಲಿಗೂ ಇಲ್ಲಿಗೂ ಇರುವ ವ್ಯತ್ಯಾಸ ಏನು ಅಂದರೆ, ಅಲ್ಲಿ ಯಾರು ಏನು ಅಂತ, ಇಲ್ಲಿ ಯಾವುದು ಏನು ಅಂತ. ಓಕೆ, ಒಂದು ಸುತ್ತು ಈ ಚಾಪ್ಟ್ರದು ಗ್ರಾಮರ್ ನೋಡ್ಕೊಂಡು ವಾಪಸ್ ಇಲ್ಲಿಗೆ ಬರೋಣ. chapter 2 ಗ್ರಾಮರ್, ನಾಮಪದ. ಸೂತ್ರ Pr ವಾ N ದೆಸ್. Pr ಅಂದರೆ Pronoun. ಈ Pronoun ಜಾಗಕ್ಕೆ ಇದು, ಅದು ಹೋಗುತ್ತೆ. N, N ಅಂದರೆ Noun. ಈ Noun ಜಾಗಕ್ಕೆ ಪುಸ್ತಕ, ಪೆನ್ನು ಹೋಗುತ್ತೆ. ಹೋಗಿ ಯಾವುದು ಏನು ಅಂತ ಅರ್ಥ ಕೊಡುತ್ತೆ. ಈ ಚಾರ್ಟು ಹೋದ ಚಾಪ್ಟರ್ದು ಸೇಮ್ ಚಾರ್ಟು, ಏನು ಚೇಂಜ್ ಇಲ್ಲ. ಓದ್ತೀನಿ. ನಾಮಪದ, ನಾಮಪದಕ್ಕೆ ಕಾಲ ಇರುತ್ತೆ. ಇಲ್ಲಿ ನಾವು ಬರೀ ಭವಿಷ್ಯತ್ ಕಾಲ ಮಾತ್ರ ನೋಡ್ತೀವಿ. ಡೆಸ್, ಜಾ ಅರಿಮಸೆ ದೆಸ್ಕಾ. ಒಂದೆರಡು ಸನ್ನಿವೇಶ ತೊಗೊಂಡು ನೋಡೋಣ. ಸನ್ನಿವೇಶ ಏನು ಅಂದರೆ, ಇಬ್ಬರಿದ್ದಾರೆ, ಅವ್ರ ಜೊತೆ ಒಂದು ಬ್ಯಾಗ್ ಇದೆ. ಒಂದ್ಸಲಿ ಇವ್ರ ಹತ್ರ ಇರುತ್ತೆ, ಇನ್ನೊಂದ್ಸಲಿ ಅವ್ರ ಹತ್ರ ಇರುತ್ತೆ, ಮತ್ತೊಂದ್ಸಲಿ ಅಲ್ಲೆಲ್ಲೋ ಇರುತ್ತೆ. ಇವ್ರ ಹತ್ರ ಇದ್ದಾಗ ಇದು ಅಥವಾ ಈ ಬ್ಯಾಗ್ ಅಂತ ಆಗುತ್ತೆ, ಅವ್ರ ಹತ್ರ ಇದ್ದಾಗ ಅದು ಅಥವಾ ಆ ಬ್ಯಾಗ್ ಅಂತ ಆಗುತ್ತೆ, ಅಲ್ಲೆಲ್ಲೋ ಇದ್ದಾಗ ಅದು ಅಥವಾ ಆ ಬ್ಯಾಗ್ ಅಂತ ಆಗುತ್ತೆ. ಈಗ ಜಪಾನೀಸಲ್ಲಿ ಹೇಳೋಣ. ಇದು ಕೊರೆದೆಸ್ ಅಥವಾ ಈ ಬ್ಯಾಗು ಕೊನೊ ಕಬಾನ್ ದೆಸ್, ಅದು ಸೊರೆದೆಸ್, ಆ ಬ್ಯಾಗು ಸೊನೊ ಕಬಾನ್ ದೆಸ್, ಅದು ಅರೆದೆಸ್, ಆ ಬ್ಯಾಗು ಅನೋ ಕಬಾನ್ ದೆಸ್. ಇದು ಸಿನಾರಿಯೋ 1. ಸಿನಾರಿಯೋ 2 ನೆಗೆಟಿವಲ್ಲಿ ಹೇಳೋಣ.
ಇದು ಅಲ್ಲ, これじゃありません. ಅಥವಾ ಈ ಬ್ಯಾಗ್ ಅಲ್ಲ, このカバンじゃありません. ಅದಲ್ಲ, それじゃありません. ಅಥವಾ ಆ ಬ್ಯಾಗ್ ಅಲ್ಲ, そのカバンじゃありません. ಅದು, あれじゃありません. ಅಥವಾ ಆ ಬ್ಯಾಗ್ ಅಲ್ಲ, あのカバンじゃありません. Scenario 3, ಪ್ರಶ್ನಾರ್ಥಕ. ಕಾ ಅನ್ನೋ ಶಬ್ದ ಸೇರಿಸಿದ್ರೆ ಆಯಿತು ಕೊನೆಗೆ. ಇದ これですか ಅಥವಾ ಈ ಬ್ಯಾಗ, このカバンですか. ಅದ それですか ಆ ಬ್ಯಾಗ, そのカバンですか. ಅದ あれですか ಆ ಬ್ಯಾಗ, あのカバンですか. Okay, ಹೆಚ್ಚಿನ ಸನ್ನಿವೇಶಗಳನ್ನು ನೋಡೋಣ. ಆ ಫಾರ್ಮ್ಯಾಟ್ಗೆ ಹೋಗಿ ಓದ್ತೀನಿ. ಇದು ಡಿಕ್ಷನರಿನ. これは辞書ですか? ಇದು ಕಂಪ್ಯೂಟರ್ನ ಪುಸ್ತಕ. これはコンピューターの本です. ಅದು ನನ್ನ ಛತ್ರಿ. それは私の傘です. ಈ ಛತ್ರಿ ನಂದು. この傘は私のです。 ಇದು ಟೆಲಿಫೋನ್ ಕಾರ್ಡಾ? これはテレホンカードですか? ಹೌದು, ಅದೇ. はい、そうです。 ಅದು ಏನು? それは何ですか? ಇದು ಬಿಸ್ನೆಸ್ ಕಾರ್ಡು. これは名刺です。 ಇದು ಒಂಬತ್ತಾ ಏಳ? これは9ですか 7ですか? 9, 9です。 ಅದು ಯಾವುದರ ಮ್ಯಾಗ್ಝಿನ್ನು? それは何の雑誌ですか? ವಾಹನದ ಮ್ಯಾಗಝಿನ್ನು. 自動車の雑誌です。 ಅದು ಯಾರ ಬ್ಯಾಗು? あれは誰のカバンですか? ಸತೋ ಅವರ ಬ್ಯಾಗು. 佐藤さんのカバンです。 ಈ ಛತ್ರಿ ನಿಮ್ದಾ? この傘はあなたのですか? ಅಲ್ಲ, ನಂದಲ್ಲ. いいえ、私のじゃありません。 ಈ ಕೀ ಯಾರ್ದು? この鍵は誰のですか? ನಂದು. 私のです。 ಇದು ಡಿಕ್ಷನರಿ. これは辞書です。 ಇದು ನ್ಯೂಸ್ ಪೇಪರ್. これは新聞です。 ಇದು ಬಿಸ್ನೆಸ್ ಕಾರ್ಡು. これは名刺です。 ಇದು ಏನು? これは何ですか? ಅದು ಬಾಲ್ ಪೆನ್ನ, ಶಾರ್ಪ್ ಪೆನ್ಸಿಲಾ? それはボールペンですかシャープペンシルですか? ಅದು ಒಂದ ಏಳ? それは1ですか7ですか? ಅದು ಆನ ಓನ? それはあですかおですか?
ಇದು ವಾಹನದ ಪುಸ್ತಕ. これは自動車の本です。ಇದು ಕಂಪ್ಯೂಟರಿನ ಪುಸ್ತಕ. これはコンピューターの本です。ಇದು ಜಪಾನೀಸಿನ ಪುಸ್ತಕ. これは日本語の本です。ಇದು ಯಾವುದರ ಪುಸ್ತಕ? これは何の本ですか? ಅದು ನಂದು. あれは私のです。ಅದು ಸಂತೋಷ್ ಅವರದು. あれはಸಂತೋಷ್さんのです。ಅದು ಟೀಚರ್ದು. あれは先生のです。ಅದು ಯಾರ್ದು? あれは誰のですか? ಈ ಕೈ ಡೈರಿ ನಂದು. この手帳は私のです。ಈ ಕೀ ನಂದು. この鍵は私のです。ಈ ಬ್ಯಾಗು ನಂದು. このカバンは私のです。 ಓಕೆ, ಈ ಸೆಕ್ಷನ್ ಯಾವ ಥರ ಅಂದರೆ, ಎಡಗಡೆ ಪ್ರಶ್ನೆ, ಬಲಗಡೆ ಉತ್ತರ. ನೀವು ಪ್ರಶ್ನೆ ಮಾಡಬೇಕು, ನಾನು ಹಾಕಿರೋ ಸ್ಕ್ವೇರ್ ಬ್ರಾಕೆಟ್ನ ನೋಡಿ. ಆಮೇಲೆ ನೀವು ಉತ್ತರಿಸಬೇಕು ಆ ಪ್ರಶ್ನೆಗೆ, ಈ ಚಿತ್ರನ ನೋಡಿ. ಉದಾಹರಣೆಗೆ ಸ್ಕ್ವೇರ್ ಬ್ರಾಕೆಟಲ್ಲಿ ಪುಸ್ತಕ ಅಂತಿದೆ. ನಾನು ಇದನ್ನು ಪುಸ್ತಕನ ಅಂತ ಪ್ರಶ್ನೆ ಮಾಡ್ತೀನಿ. ಇದು ಪುಸ್ತಕನ? これは本ですか? ಈಗ ಚಿತ್ರ ನೋಡಿ, ಚಿತ್ರದಲ್ಲೂ ಪುಸ್ತಕ ಇದೆ. ಹೌದು, ಅದೇ ಪುಸ್ತಕ ಅಂತ ಅಂತೀನಿ. ಹೌದು, ಅದೇ ಪುಸ್ತಕ. はい、そうです。本です。 Watch, 時計. ಇದು ವಾಚಾ? これは時計ですか? ಹೌದು, ಅದೇ ವಾಚು. はい、そうです。時計です。 Radio, ラジオ. ಇದು ರೇಡಿಯೋನಾ? これはラジオですか? ಅಲ್ಲ, ಅದಲ್ಲ. ಕ್ಯಾಮ್ರಾ. いいえ、そうじゃありません。カメラです。 Ball pen, ボールペン. ಇದು ಬಾಲ್ ಪೆನ್ನ? これはボールペンですか? ಅಲ್ಲ, ಅದಲ್ಲ. Sharp pencil. いいえ、そうじゃありません。シャープペンシルです。 ಕುರ್ಚಿ, 椅子. ಇದು ಕುರ್ಚಿನಾ? これは椅子ですか? ಹೌದು, ಅದೇ ಕುರ್ಚಿ. はい、そうです。椅子です。 ಅಂತ ಹೇಳ್ತಾ ಈ ಎರಡನೇ ಚಾಪ್ಟರ್ನ ಮುಗಿಸ್ತೀನಿ. ಈ ಚಾಪ್ಟರ್ದು ಸಾರಾಂಶ ಇಷ್ಟೇ. ನಾಮಪದಗಳ ಬಗ್ಗೆ ಮಾತ್ರ ಮಾತಾಡ್ದ್ವಿ. ಈ ಚಾಪ್ಟರ್ದು ನಾಮಪದಗಳು PrはNですಅನ್ನೋ ಸೂತ್ರನ ತಗೊತವೆ. ಉದಾಹರಣೆಗೆ ಇದು ಕುರ್ಚಿ, これは椅子です. ಅದು ಬುಕ್, それは本です. ಗಾದೆ, ನಾಳೆ ಎಂದರೆ ಮನೆ ಹಾಳು. ಜ ಮತ.